ಹಾ.
ಅಷ್ಟಮಿಗೆ ರಜೆ ಉಂಟಾ?
ಅಷ್ಟಮಿದು ಪೂಜೆ ಯಾವಾಗ?
ರಾತ್ರಿ.
ಹಾಗಾದ್ರೆ ರಾತ್ರಿ ಶಾಲೆಗೆ ರಜೆ. ಮತ್ತೆ ಪೂಜೆ ರಾತ್ರಿ ಅಲ್ಲ, ಬೆಳಿಗ್ಗೆ ಯಾಕೆ ರಜೆ ಕೊಡ್ಬೇಕು? ಅಷ್ಟಮಿಗೆ ಇಲ್ಲ, ವಿಟ್ಲ ಪಿಂಡಿಗೆ ರಜೆ ಕೊಡುವ, ಆಗ್ಬೋದಾ? ಹೌದು, ತಿರ್ಗ್ಲಿಕ್ಕೆ. ಹಾ, ಇನ್ನೊಂದು ವಿಷಯ, ಎಲ್ಲಿಯಾದ್ರೂ ನೀವು ಆ ಹುಲಿವೇಷದ ಟೆಂಪದ ಹಿಂದೆ ಎಲ್ಲ ಓಡುದು, ಆ ವೇಷಗಳಿಗೆಲ್ಲ ಚುಡಾಯಿಸುದೆಲ್ಲ ಮಾಡಿದ್ದು ನನ್ನ ಕಣ್ಣಿಗೆ ಕಾಣಬೇಕು. ಹಾ, ಮತ್ತೆ ಮರುದಿನ ಶಾಲೆಯಲ್ಲಿ ಉಂಟಲ್ಲ, ಆಗುವ ಕಥೆಯೇ ಬೇರೆ ಉಂಟು, ನೆನಪು. ಇಲ್ಲದಿದ್ರೆ ಉಂಟಲ್ಲ, ಅಲ್ಲೇ ಆ ವೇಷದವರ ಹತ್ರ ಹೇಳಿಸಿ ಬೆನ್ನಿಗೆ ನಾಲ್ಕು ಬಾರಿಸ್ಲಿಕ್ಕೆ ಹೇಳ್ತೇನೆ. ಹಾ, ಹೋದ ಕಡೆಯಲ್ಲೆಲ್ಲ ನಮ್ಮ ಶಾಲೆಯ ಹೆಸರನ್ನು ಹಾಳು ಮಾಡುದಲ್ಲ ಮಕ್ಕಳೇ. ನಿಮ್ಗೆ ಟೀಚರ್ ಇದೇ ಕಲಿಸಿದ್ದ ಅಂತ ಅಲ್ಲಿ ಕೇಳ್ತಾರೆ, ಗೊತ್ತಾಯ್ತಲ್ಲ? ಶಿಸ್ತಿನಿಂದ ನಡ್ಕೊಳ್ಬೇಕು. ಮತ್ತೆ ಹೋದ ವರ್ಷದ ಹಾಗೆ ಮಾಡುದಲ್ಲ. ಹೋದ ವರ್ಷದ ವಿಷಯ ನನಗೆ ಗೊತ್ತುಂಟು. ಸುಂದರ, ಏನಾ ಈ ಸಲ ಹುಲಿ ವೇಷ ಹಾಕ್ಲಿಕ್ಕಿಲ್ವಾ? ಉಂಟಾ? ಹಾ, ತಯಾರು ಮಾಡಿದ್ಯಾ ಎಲ್ಲ? ಹೌದಾ? ಬಾ ಮಾರಾಯ, ಒಂದೆರಡು ಸ್ಟೆಪ್ ಹಾಕಿ ತೋರಿಸು, ಬಾ ಬಾ ಬಾ.
ನಾಚಿಕೆ ಆಗ್ತದಂತೆ.
ಎಂತ ನಾಚಿಗೆ ಮಾರಯ್ಯ? ಅಲ್ಲಿ ನೀನು ಅಷ್ಟು ಜನರ ಮುಂದೆ ಕುಣಿತಿ, ಇಲ್ಲಿ ನಿನ್ನದೇ ಗೆಳೆಯರೆಲ್ಲ ಇರುದು. ಹಾ, ನಮ್ಮ ಎದುರು ಕುಣಿಲಿಕ್ಕೆ ಎಂತ ನಾಚಿಗೆ ನಿಂಗೆ? ಬಾ ಬಾ, ನಾನ್ ಬೇಕಾದ್ರೆ ಕಣ್ಣು ಮುಚ್ತೇನೆ, ಬಾ. ಹಾ, ಬಾ, ಬೇಗ ಬಾ. ಎಂತ ಟಾಸೆ ಟಾಸೆ ಬೇಕಾದ್ರೆ ಬಾಯಲ್ಲಿ ಶಬ್ದ ಮಾಡ್ತಾನೆ ಸುಧಾಕರ. ನೀನ್ ಹೇಳ್ತೀಯಲ್ಲ ಬಾಯಲ್ಲಿ. ಹಾ, ಹೇಳು. ಹಾ, ಬಾ ಬಾ, ಮಾಡು. ಹಾ.
ಕ್ರಡಕ್ ಕ್ರಟಕ್ ಕ್ರಡಕ್ ಡಂಗ್ ಡಂಗ್ ಕ್ರಡಕ್ ಡಂಗ್ ಡನ್ ಡನ್ ಟಕ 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 ಡನ್ ಟಕ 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 ಡನ್ ಟಕ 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 ಕ್ರಡಕ್ ಡಂಗ್ ಡಂಗ್ ಕ್ರಡಕ್ ಡಂಗ್ ಡಂಗ್ ಡನ್ ಟಕ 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 ಡಂಗ್ ಕ್ರಡಕ್ ಡಂಗ್ ಡಂಗ್ ಡಂಗರ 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 ಟಕರ ಡಂಗ್ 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 ಡಂಕ್ ಟಕರ ಡಂಕ್ ಟಕರ ಡಂಕ್ ಟಕರ ಡಕ್ ಟಕರ ಡಂಕ್ ಟಕರ ಡಕ್ ಟಕರ ಡಂಕ್ ಟಕರ ಡಂಗ್.
ಚಪ್ಪಾಳೆ ಹೊಡೀರಿ, ಎಂತ ಇದು? ಹಾ. ನಂಗೆ ಎಲ್ಲಿ ಬರ್ತದೆ? ನೀವು ಬಿಟ್ರೆ ಉಂಟಲ್ಲ, ಆ ಟೀಚರನ್ನೇ ಕುಣಿಸ್ತೀರಿ. ನಂಗೆ ಬರುದಿಲ್ಲಪ್ಪ. ಯಾರು ಹೇಳಿದ್ದು? ಇಲ್ಲಪ್ಪ, ನಂಗೆ ಬರುದಿಲ್ಲ.
ಎಂತ ಆಗುದಿಲ್ಲ ಟೀಚರ್, ಬನ್ನಿ ಬನ್ನಿ, ಕುಣಿಯುವ ಬನ್ನಿ.
ಬನ್ನಿ ಬನ್ನಿ ಟೀಚರ್.
ಇಲ್ಲ, ಇಲ್ಲ, ಬೇಡ ಬೇಡ ಮಕ್ಕಳೇ, ನಂಗೆ ಬರುದಿಲ್ಲ ಸುಮ್ಮನೆ. ಆಯ್ತು, ನಿಮ್ಗೋಸ್ಕರ ಎರಡು ಸ್ಟೆಪ್ ಹಾಕ್ತೇನೆ. ಏ ರಮೇಶ, ಹೋಗ ಬಾಗಿಲಾಕಿ ಬಾ. ಹೆಡ್ ಮಾಸ್ಟರ್ ಎಲ್ಲ ನೋಡಿದ್ರೆ ಕಷ್ಟ ಮತ್ತೆ. ಹಾ.
ಡಂಗರ ಟಕ್ ಡಂಗ್ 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 ರಟಕ್ ಡಂಗ್ ರಟಕರ ಡಂಗ್ ರಟಕರ ಡುಮ್ ಡುಮ್ ಕೈ ಕನ್ನಟ ಡಂಗರ ಟಕರ ಡಂಗರ ಟಕರ ಡುಮ್ ಡುಮ್ ಕೈ ಕನ್ನಟ ಡಂಗರ ಟಕರ ಡಂಗರ ಟಕರ ಡುಮ್ ಡುಮ್ ಕೈ ಕನ್ನಟ ಡಂಗರ ಟಕರ ಡಂಗರ ಟಕರ ಡನ್ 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 ಡಂಗ್ ಡಂಗ್ ಟಕರ ಡಂಗ್ ಟಕರ ಡನ್ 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 ಡಂಗ್ ಟಕರ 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 ಡಂಗ್ ಟಕರ ಡಂಗ್ ಟಕರ ಡಂಗ್ ಡಂಕ್ ಟಕರ ಡಂಕ್ ಟಕರ ಡಂಕ್ ಟಕರ ಡಂಕ್ ಟಕರ ಡಂಕ್ ಟಕರ ಡಂಕ್ ಟಕರ ಡಮ್ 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 ಡಮ್.
ಅಲ್ಲನಾ, ನಿನ್ನನ್ನು ಅಲ್ಲಿಗೆ ಹುಲಿವೇಷದ ಸ್ಪರ್ಧೆಗೆ ಕಳಿಸುವುದು ಒಳ್ಳೇದು ಮಾರಾಯ. ಇಷ್ಟು ಚಂದ ಹೇಳ್ತಿ ನೀನು. ಹಾ, ಎಷ್ಟು ಚಂದ ಹೇಳ್ತಾನೆ ನೋಡಿ ಅವ. ಎಲ್ಲಿ ಕಲ್ತದ್ದ ನೀನು ಇದೆಲ್ಲ?
ಒಂದೇ ಒಂದು ಅಕ್ಷರ ಬರುವುದಿಲ್ಲ ಅವನಿಗೆ, ಇದೆಲ್ಲ ಬೇಗ ಬರ್ತದೆ ಅಲ್ಲನಾ? ಪಾಠದ ಪ್ರಶ್ನೆ ಕೇಳಿ, ಒಂದೇ ಒಂದು ಬರುದಿಲ್ಲ ಅವನಿಗೆ, ಇದೆಲ್ಲ ಬೇಗ ಕಲಿತಾನೆ ಅಲ್ಲನಾ? ಸ್ವಲ್ಪ ಪಾಠದ ಕಡೆಗೆ ಸಹ ಗಮನ ಕೊಡಬೇಕು, ಇದು ಮಾತ್ರ ಅಲ್ಲ. ಹಾ, ಆಯ್ತು ಮಕ್ಕಳೇ, ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಖುಷಿಯಿಂದ ಹಬ್ಬವನ್ನು ಆಚರಿಸಿ ಬನ್ನಿ, ಗೊತ್ತಾಯ್ತಾ? ಸರಿ.